ನೋಡಿ ಪಾರಕ್ಕ, ಪಟ ಪಟ ಹೋಗೋಣ, ನಮ್ಮ ಮತ್ತೊಂದು ಹೊಯ್ಕೋತಾಳ.
ಏಕ ಹಾಕಿದೆ ಅನ್ನತ್ತ ತಿಂಡಿ ನಿಮ್ಮ ಅತ್ತಿದ ಏನಾರ ಆತ ನೀನ್ ಹಾಕಿ ನಿನಗ.
ಅಕ್ಕಿಗೆ ನೋಡಿದ್ರ ಒಂದು ಬಾಯಾಗ ಹಲ್ಲಿಲ್ಲ, ಮಗಲ್ ನಿಂತ ಕೆಮ್ಮಿನಿ ಅಂದ್ರ ಎದಿ ಹೊಡ್ಕೊಂಡ್ ಸಾಯಂಗ ಅದಾಳ. ಅಂತವ್ರಾಗ ಉಪ್ಪಿನಕಾಯಿ ಬೇಕಂತ ಹಿಂಗಾಗಿ ಟಗರ್ ತಲೆ ಅದಾನಲ್ಲ ಅವ ಒಂದ್ ನಾಲ್ಕ್ ಲಿಂಬಿಕಾಯಿ ಹರ್ದ್ ಇಡಂತ ಹೇಳೇನೆ, ಹಿಂಗಾಗಿ ತೊಗೊಂಬರಾಕಂತ ಹೊಂಟೇನ್ ಬಾ.
ಏ ಯವ್ವ, ಅಂಗೊಳೆ ಹೇಳಿಯಲ್ಲ ಯವ್ವ ನೀ. ಅದು ಐತ್ ನೋಡಿ ಇನ್ನೊಂದು ಚಿಪ್ಪಾಟಿ ಬಳಿತಿರ್ತತ್ಲ. ಮನ್ನಿ ಮನ್ಯಾಗ ಹುಡುಗರು ಅಳಾಕತ್ತಾವು, ಪೇರ್ಕ ಹರ್ಕೊಡಂದ್ರ ನೀನ ಗಿಡ ಏರಿ ಹರ್ಕೊಂತ ನನಗ.
ಅಯ್ಯೋ ದೌಳಕ್ಕೆ, ಅವ್ನ್ ಮಾತ್ ಕೇಳಿ ಏನ್ರ ಗಿಡ ಏರಿದೇನ? ಎಲ್ರ ಕಟ್ಗಿ ಚುಚ್ಚೋದ್ ನೀನು.
ಏ ಇಲ್ಲಿವ, ಮೊದ್ಲದ ಅಡ್ಡ ತಿಡ್ಡ ಇತ್ತ, ಅದಕ್ಕ ಏರ್ಲಿಲ್ಲ ನಾ.
ಏರ್ಲಾರ್ದ ಬೇಷ್ ಮಾಡಿ ಏವ ನೀ.
ನೀನು ಟಗರ್ ತಲೆ ಲಿಂಬಿಕಾಯಿ ಬೇಡಿನತಿ, ಅವ ನಿನ್ ಗಿಡ ಏರನಂದ್ರ ಲಿಂಬಿಕಾಯ್ದು.
ಹೇ ಏನ್ ಮಾತಾಡ್ತೀವ, ನಾ ಯಾಕ್ ಗಿಡ ಏರ್ಲಿ?
ಮಗನಿಗೆ ಹೆಂಡಕಾಸು ಮಾಡ ನನ್ನ ಡ್ರಿಪ್ ಚಾಲೂ ಮಾಡ್ಲಕ್ ಹೋತಾನ. ಆ ಡ್ರಿಪ್ಪಿನ ಪೈಪಿನ ಮೇಲೆ ಕೂತು ನೀರ್ ಬರ್ತಾವಿಲ್ಲ ನೋಡ್ಕೊತ್ ಕೊಂಡಿರ್ತಾನ ಮಗ. ಈ ಮಗ ಬರ್ಲಿ, ಮಾಲಕ ಬರ್ಲಿ, ಮಾಲಕಗ ಅವನಿಗೆ ಕುಡಿಸಿ ಒಂದ್ ಒಂದ್ ಲೆಕ್ಕಿಗೆ ತರ್ತೀನಿ ಮಗನಿಗೆ.
ಅಲ್ಲಲ್ಲಲ್ಲ ಏನಪ್ಪಾ ಮಾಲಕ ಬರೋ ಟೈಮ್ದಾಗ ಹೆಣ್ಕಾಸು ಮಾಡ್ಲಕ್ ನಿಂದಿರ್ತೀನಿ, ಭಾಳ ಜಾಬಾದಿ ನನ್ನ ಮಗ ನೋಡ್ಲಿ.
ಹೌದಪ್ಪ ಮಗನ, ಮತ್ತೇನದ ನೀ ಬಂದ್ ಸರ್ತಿಗೊಮ್ಮೆ ಬರೇ ಡ್ರಿಪ್ ಚಾಲೂ ಮಾಡ್ತೀನಿ, ಮೋಟರ್ ಚಾಲೂ ಮಾಡ್ತೀನಿ ಅಂತ ಹೇಳಿ ಪೈಪಿನ ಬಡ್ಡ್ಯಾಗ ಕೂತು ಬರೇ ನೀರ್ ಬರ್ತಾವೆ ನೋಡ್ಕೊತ್ ಕುಂಟ್ರವ.
ಹಂಗಲ್ಲೋ, ನನ್ನ ಮಾತು ಕೇಳೋ ಸ್ವಲ್ಪ. ನಾನ ಹೆಣ್ಕಾಸು ಮಾಡ್ತಿದ್ನಿಲ್ಲ ಮೊದಲ?
ಹ್ಮ್, ಮಾಡ್ತಿದ್ದಿ.
ಮಾಡ್ತಿದ್ನಿಲ್ಲ, ನೀ ಹೋಗಿ ನೀರ್ ಬಿಡ್ತಿದ್ದಿಲ್ಲ?
ಹೌದು.
ನಾ ಏನಾರ ಅಂದಿದ್ನಿ ಅವಾಗ. ಈಗ ಯಾಕೆ ಹೆಣ್ಕಾಸು ಮಾಡಲಾಗಿನಂದ್ರ, ಮೊನ್ನೆ ಹೊತ್ತಿಗೆ ಕೇಳಕ್ ಹೋಗಿದ್ನಿಲ್ಲ ನಾ. ಅವ್ನ್ ರಾಮ್ ಬಂಟ್ ಹೇಳ್ಯಾನ ನನಗ, 3 ತಿಂಗಳು ಹೊಟ್ಟೆ ಹೆಂಡಿ ಹಿಡಿಬೇಡ, ನಿನಗ ಧೋಕಾ ಐತಿ ಅಂದಾನ. ಅದ್ರ ಸಂಬಂಧ ತಮ್ಮನ ಶರೀರಕ್ಕೆ ಏನ್ರ ಮಾಡ್ಕೊಳ್ಳೋದಾಗಿತ್ತ ಅಂತೇಳಿ ಎಮ್ಮಿ ಸನೇಕೂ ಬರಂಗಿಲ್ಲ, ಆ ಹೆಂಡಿ ಸನೇಕೂ ಬರಂಗಿಲ್ಲ. ಹೆಂಡಿ ಅಲ್ಲಿ ಬಿದ್ದಿತ್ತಂದ್ರ ಇಟ್ಟು ದೂರ ಹಾಯ್ಲತ್ತಿನ ಈಗ ಧೋಕಾ ಅದ ಹೇಳ್ಯಾನ. ಹೆಂಡ್ಯಾಗ ಕಾಲಿಟ್ಟು ಗಸಕ್ನ ಜರದ್ ಬಿದ್ದು ಏನ್ರ ಮಾಡ್ಕೊಂಡ್ ಸತ್ನಂದ್ರ ಹಿಂದಿನವ್ರ ಗತಿ ಏನು? ಮಳ್ಳ ನನ್ನ ಕಂಡಪಟ್ಟಿ ಆಶೆ ಅದಾವ, ಒಂದ್ ಕೆಲಸ ಮಾಡಿ ನಾ 3 ತಿಂಗಳು ಹೆಂಡಿ ಬುಟ್ಟಿ ಹಿಡಿಬಾತ ಕರಿಲಾಕ್ ಹೋಗ್ಬೇಡ. ನಿನಗ ಮಾಡಂಗಿತ್ತು ಮಾಡ, ಇಲ್ಲಾಂದ್ರ ಮಾಲಕನ ಕರ್ಕೊಂಡ್ ನೀ ಬುಟ್ಟಿ ತುಂಬಾ ಒಯ್ದು ಚೆಲ್ತಾನ, ನಾ ಹೋಗಿ ನೀರ್ ಬಿಡ್ತಾನ ಅಷ್ಟ.
ಹೌದೋ ಮಗನ, ಹ್ಯಾಂಗ್ ತಗದ ನೋಡು ಮಗ ಗತ್ತ. ಯಾವ ತಗದನಪ್ಪ ಒತ್ತಿಗೆ ನಿಂದು? ಯಾವ ಹೇಳ್ಯಾನದು ಹೆಂಡ್ಯಾಗ ದೋಕ ಐತೆ ಅಂತ ಹೇಳಿ?
ಐತು ಐತಿ, ಶಾನ್ಯರನ್ ಕೇಳಿದ್ರೆ ಗೊತ್ತಾಕತಿ. ನೀ ಇಲ್ಲೇ ಹೆಂಡೆಗೆ ಚಿಪ್ಪಾಟ್ಯಾಗ ಒದ್ದಾಡ, ನಿನಗೇನ್ ಗೊತ್ತಾಕದ? ನಾ ಒಂದ ತಿಂಗಳಲ್ಲಿ ಇರಲ್ಲ. ಶ್ರಾವಣ ತಿಂಗಳಿದು 10 ಮನಿಗೆ ಪ್ರವಚನ ಕೇಳಕ್ ಹೋಗ್ತಾನ. ನನಗೇನಾರ ಡೌಟ್ ಬತ್ತಂದ್ರ ಸೀದಾ ರಾಮಭಟ್ಟನ ಮನಿಗೆ ಹೋಗಿ ಹೊತ್ತಿಗೆ ತಗಸ್ತಾನ. ಅವರು ಇರ್ಲಿಲ್ಲ ಅಂದ್ರೆ ನಮ್ಮ ಊರಾಗ ಸ್ವಾಮಿಗಳು ಅದಾರ, ಆನಂದಯ್ಯ ಮಠಪತಿ ಅಂತ ಹೇಳಿ. ಅವ್ರಂತೇಳಿ ಹೋದ್ನಿಪ್ಪ ಅಂದ್ರೆ ಪಂಚಾಂಗ ತೆಗೆದು ಹೇಳ್ತಾರ ಅವ್ರು. ಒಟ್ಟ ಕಮ್ಮನ ಶರೀರಕ್ಕೆ ಏನೂ ಆಗಬಾರ್ದು ಅನ್ನೋ ಲೆಕ್ಕ ಐತಿ ನಂದು. ನೀ ಸುಮ್ಮ ಗಳಿಗೊಮ್ಮಿ ಮಾಲಕ್ ಬರ್ನ, ಅವ ಹೆಂಡಿ ಬೆಳೆಯಂಗಿಲ್ಲ, ಚಿಪ್ಪಾಟಿ ಹಿಡಿಯಂಗಿಲ್ಲ, ನನ್ನ ಬಗ್ಗೆ ಚಾಡ ಹೇಳೋ ಅವಶ್ಯಕತೆ ಇಲ್ಲ. ಬೇಕಾ ಮಾಲಕ ಬಲ, ನೀ ಬಲ, ಇವೆರಡು ಎಮ್ಮಿ ನಿನ್ ಸುತ್ತ, ಒಂದೆರಡು ಕರ, ಇವೊಂದೆರಡು ಮರಿಗೋಳ, ಒಟ್ಟು ಏನ್ ಮಾಡ್ತಿ ಮಾಡ. ನಿನಗೆ ಬಾಳೆ ಬೇಸರ ಆಗಿತ್ತಂದ್ರ ವಾರ ಒಂದೊಂದು ಒಯ್ದು ಮಾರ, ನಾ ಮಾಲಕ ಹೇಳಂಗಿಲ್ಲ. ಮುಂದಿನ ವಾರ ಒಯ್ ಎಮ್ಮಿ ಒಂದ್ ಒಯ್ದು ಮಾರ.
ಈಗ ಒಟ್ಟ ಏನು
ನನ್ನ ಮಾತು ಕೇಳು, ಎಮ್ಮಿ ಮಾರ. ಮಾಲಕ್ ಬಂದ್ ಕೇಳ್ದಂದ್ರ ತ್ವಾಳ್ ಹಿಡ್ಕೊಂಡು ಹೋಗ್ಯದ ಅಂತ ಹೇಳ್ತಾನ.
ಬಪ್ಪರೆ ಮಗನ, ಏನ್ ತಿಳಿಯಲ್ಲ ನಿಂದು? ಅಲ್ಲೋ, ಎಮ್ಗಳಿಗೆ ಅಂದ್ರ ತೋಳ ಹಿಡಿತದ, ಆಟಗಳಿಗೆ ಹಿಡಿತದೋ? ಹಿಂಗ್ ಹೇಳಿ ಯಾರ್ದಾರ ತಲೆ ಕೆಡಿಸಿ. ಹೋಗ್ ಹೋಗು, ಮಾಲಕ್ ಬರ ಹೊತ್ತಾಯ್ತು, ನಿನ್ ಕೆಲಸ ನೋಡ್ಕೋ ಹೋಗು.
ಯಾಕೆ ಬಿಡೋ ಮರ, ಎಲ್ಲರ ಯಾಕೆ ಹಿಡಲಕ್ಕ? ನಾ ನಿಂಬಿ ಗಿಡದಾಗ ಹೊಕ್ಕಿನ, ಮಾಲಕ್ ಬಂದ್ರ ಹೇಳಬೇಡ.
ಯಾಕ?
ಯಾಕಂದ್ರ ಮ್ಯಾಗಿನ ಓಣಿ ಸಂಘ ಅದಾಳ.
ಹಾ ಹಾ ಹಾ.
ಸಂಘವ್ಗ ಏನೋ ಉಪ್ಪಿನಕಾಯಿ ಹಾಕ್ಲಕ್ಕ ನಿಂಬಿಕಾಯಿ ಬೇಕತ್ತ, ಇವತ್ ಮಧ್ಯಾಹ್ನದಾಗ ಬರ್ತೀನಿ ಅಂದಾಳ.
ನನಗೂ ಕೇಳಿಲ್ಲಕಿ.
ಹೇಳ್ಯಾಳು ಕರೆ, ತಗೊಳಲ್ ನಿನ್ ಕೈಲೇಕಿ. ನಾನು ಹರಿದು ಕೊಟ್ಟಾಗ ಉಡೆ ತುಂಬ್ಕೊಂಡು ಹೋಗ್ಕಳಕಿ. ಬಾಳ ದೇಶಿಗೆ ಬರ್ಲಾಕತ್ತಾಳ. ನಾ ಆಕಿನ ನಿಂಬಿ ಪಡದಾಗ ಕರ್ಕೊಂಡ್ ಹೋಗಿ ನಿಂಬಿಕಾಯಿ ಹರಿದು ಕೊಡ್ತೀನಿ, ನನಗೆ ಡಿಸ್ಟರ್ಬ್ ಆಗಬಾರ್ದು. ಅಕಸ್ಮಾತ್ ಮಾಲಕ್ ಬಂದ್ರೆ ಇಲ್ಲೇ ಕರ್ಕೊಂಡು ಕೊಂಡ್ರು, ನಾ ನಿಂಬಿಕಾಯಿ ಹರಿದು ಕೊಟ್ಟ ಆಕಿನ ಹೊರಗೆ ಹಾಕೋತನ, ಆ ಕಡೆ ಹನಿಕ್ ಹಾಕದ್ರಿ.
ಆಯ್ತಾಯ್ತು, ಮಾಲಕ್ ಹೊಂಟಾನ, ಏನ್ ಹೇಳ್ತ ಹೇಳ ಹೋಗು. ನನ್ ಕೆಲ್ಸ ನಾ ಮಾಡ್ತೀನಿ. ನೋಡಿ ಇವನು ಅವನು ಮ್ಯಾಗಿನ ಓಣಿ ಸಂಗವಾಗ ಲಿಂಬಿಕಾಯಿ ಹರಿದು ಕೊಡವ ಮಗ ಇವ. ಅಕ್ಕಿ ನೋಡಿ ಬೊಬ್ಳಿ, ಮೊನ್ನೆ ಲಿಂಬಿಕಾಯಿ ಹರಿದು ಕೊಡ್ತೀನಿ ಅನ್ನೋಣ. ಹಾ ಹಾ, ನನಗ್ ಹುಳಿ ಆಗ್ ಬರಂಗಿಲ್ಲ ಒಲ್ಲ ತಿಳು. ಈಗ ನೋಡಿ, ಈಗ ಬೈಕ್ ಹತ್ತಿರ್ಬೇಕು ಎಲ್ಲಕ್ಕಿಗೆ. ಒಯ್ಲಿಕ್ಕಿ ನಿಂಬಿಕಾಯಿ, ನಾನು ಪಾರವನ್ನ ಕರ್ಕೊಂಡು ಹೋಗಿ ಪೇರುಕಾಯಿ ಕೊಡ್ತೀನಿ. ಹಾ.
ಅಬ್ಬಬ್ಬಬ್ಬಬ್ಬ, ನೋಡ್ ಮಗ, ಹೆಂಡ್ ಎಲ್ಲಿ ಬಿದ್ದದ ಅಲ್ಲೇ ಬಿದ್ದದ. ಚಿಪಾಟ್ಯಾಗ ಕಸಬಾರಿಗೆ ಆಡ್ಸಕತ್ತಾನ ಮಗ ಇವ ಚಿಪಾಟ್ಯಾಗ. ಏ ಏ, ಏಯ್, ಬಾರ ಒಲೆ ಬಾಯಿಲಿ. ಮೊದಲ ಹೆಂಡಿ ತೆಗಿ, ಹಿಂದ್ಗಡೆ ಕಸ ಹೊಡಿ.
ಓ, ಹೆಂಡ್ರಿ ಮಾಲಕ್ರ, ಸ್ವಲ್ಪ ಅಳಸೈತ್ರಿ ಅದು, ಗಟ್ಟಿಯಾಗೇನ್ ತೆಗಿಬೇಕಂತ ಹೇಳ್ಬಿಟ್ಟೇನ್ರಿ. ಬೇಕಾದ್ರ ಬಟ್ ಹಾಕಿ ನೋಡ್ರಿ.
ಬಟ್ ಹಾಕಿ ನೋಡ್ಲಿ ಅಪ್ಪ, ಒಂದು ಬುಟ್ಟಿನ ತೊಂಬ, ಅಲ್ಲೇ ಕೂತಿರ್ತೀನಿ, ಉಳ್ದದ್ ಮನಿಗ್ ಒಯ್ತೀನಿ.
ಅಲ್ಲ, ಇವನು ಅವನು ಮೊದಲೇ ಹೇಳ್ಬಾರ್ದ್ರಿ ಮಾಲಕ್ರ, ಈ ದಿನ ಹೋಗಿ ಸುಮ್ಮನೆ ತಿಪ್ಪೆ ಚೆನ್ನಾಗತ್ತೀನಿ. ತಡ್ರಿ, ಬುಟ್ಟಿ ತೊಗೊಂಬರ್ತೀನಿ.
ಏ ಹುಸ್ಸು ಮಗನ, ಬಾಯಿಲಿ. ಬುಟ್ಟಿ ತರ್ತಾನಂತ ಬುಟ್ಟಿ.
ಯಾಕ್ರಿ?
ನೀವ್ ಒಂದಿಟ್ಟು ತುಂಬ್ಕೊಂಡೋಗಿ ಮನಿಗೆ.
ಏ ನಿಮ್ಮಂಗ ಹೆಂಡಿ ಪಿಂಡಿ ತಿನ್ನಂಗಿಲ್ರಿ ಮಾಲಕ್ರ. ದೊಡ್ಡವರು ಏನ್ ತಿಂದ್ರು ನಡೀತದ, ನಾವ್ ತುಸು ತಿನ್ನಾರ್ದಾಗ ಏನ್ ಆರ್ತದ್ರಿ ಮಾಲಕ್ರ? ಮಳಿ ಬರ್ಲಾಗ್ತದ, ಸುಮ್ಮನೆ ಬರ್ಲಕ್ ಹೋಗಿರಿ ಮಳ್ಯಾಗ.
ಏ ಮಗನ, ನಾನ್ ಹಂಗೆ ಬಂದಿ, ನನ್ನ ಕೈಯಾಗ ಛತ್ರಿ ಐತಿಲ್ಲ ನನ್ನ ಕೈಯಾಗ.
ಹೋ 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 ಹೋ, ಅದಕ್ಕೆ ಮೈ ತೊಯ್ದಿಲ್ ಬಿಡ್ರಿ ನಿಮ್ಮದು. ನಾನೇ ಹುಚ್ಚುಳಿ ಮಗ ಏನು, ಇವನಿಗೆ ಹೋಗಿ ನಾ ಕೇಳಕತ್ತೀನಿ. ಆಯ್ತ್ರಿ ಮಾಲಕ್ರ. ಯಾಕ್ರಿ ಹಿಂಗ್ ಬಂದಿದ್ರಿ?
ಬಳತನ ನಿತ್ರ ಮಗ, ಈ ಮಗ ನನಗೆ ಹೆಂಡಿನೇ ತಿನ್ನಿಸ್ತಾನ. ಏ ಏ, ಆ ಮಗ ಎಲ್ಲ ತೆಗಿರ್ತೇನೆ ಅವ.
ಆ ಮಗ ರೀ ಮಾಲಕ್ರ, ಲಿಂಬಿ ಗಿಡದಾಗ ಹೋಗಿ ಸಂಗವನ ಹಾದಿ ಕಾಯ್ಕೊತ್ ಕೂತಾನ. ಅಕ್ಕಿ ಏನೋ ಉಪ್ಪಿನಕಾಯಿ ಹಾಕ್ತಾಳಂತ, ಈ ಮಗ ಲಿಂಬಿಕಾಯಿ ಹರಿದ್ ಕುಡಾಕ್ ಹೋಗ್ಯಾನ.
ಆ ಎಲ್ಲಿ ಹರಿದು ಕೊಡ್ತಾನಂತ, ಬೀಳುದೇ ಬಡ್ಡಿ ಎಡ್ಡ ಕಾಯಿ ಬಿದ್ದಾವು.
ಯಾರಿಗ್ ಕುಂಡ್ರಿ ಮಾಲಕ್ರ? ಅಬ್ಬಬ್ಬಬ್ಬ, ನೋಡಪ್ಪ ಹ್ಯಾಂಗ್ ಹೊಂಟಾಳ ಸಂಗವ ಲಿಂಬಿಕಾಯಿಗಿ. ಆ ಸಂಗಟ್ ಪಾರವನು ಕರ್ಕೊಂಡ್ ಹೊಂಟಾಳಲ್ಲ. ಬರ್ಲಿ ಬರ್ಲಿ. ಹಾ ಹಾ, ಪಾರವ, ಹಿಂಗ್ ಬಂದಿಲ್ಲ, ನಡಿ, ಒಂದೆರಡು ಪೇರುಕಾಯಿ ಹರಿದ್ ಕೊಡ್ತೀನಿ, ಒಯ್ಯಾಗತ್ತಿ.
ಹೋಗ ದೌಳನ ಹೋಗ, ಮಾನ್ಯ ಅವ್ರ ಪೇರ್ಕಾಯಿ.
ಹರ್ಕೊಡಂದ್ರ ಗಿಡ ಏರ್ ಹರ್ಕೊತೀನಿ ನೀನ.
ಅವತ್ತ ನನ್ನ ಕೈ ಹೆಂಡಾಗಿವು, ಅದಕ್ಕ ನೀನ ಹರ್ಕೊ ಅಂದಿದ್ದಿ.
ಆಯ್ತಾಳ, ಅವ ಎಲ್ಲಿದಾನ? ಈಕಿ ಲಿಂಬಿಕಾಯಿ ಬಾ ಅಂದವ.
ಹಾ, ಅವ್ರ ಲಿಂಬಿಕಾಯಿ ರೆಡಿ ಅದಾವ, ಹೋಗಲಕ್ಕ ನಡಿ. ನಾ ನಿನ್ ಪೇರುಕಾಯಿ ಹರಿದ್ ಕೊಡ್ತಾ, ನಡಿ ನಡಿ.
ಏ ಪಾರಕ್ಕ, ಅವನ್ ಮಾತ್ ಕೇಳಿ ಗಿಡ ಗಿಡ ಏರ್ಗಿರಿ.
ಸಂಗವ್ ಬರ್ತಾಳಂತ ಹೇಳಿ ಮುಂಜಾನೆ ಹಿಡ್ದ ಚಂತನ ತಿರುಗಾಡಿ ನಿಂಬಿಕಾಯಿ ಹರಿದಿಟ್ಟಿನಿ. ಈಕಿ ಯಾಕೆ ಬರುವಳು? ಅಕಸ್ಮಾತ್ ಈಕಿ ಬಂದು ನಿಂಬೆ ಹಣ್ಣು ಒಯ್ಲಿಲ್ಲ ಅಂದ್ರೆ ಮಾಲಕ್ ಬಂದು ಉಪ್ರನಂತೂ ಬಿಡ್ರಿ, ನನ್ನ ಉಪ್ಪಿನಕಾಯಿ ಹಾಕ್ತಾನವ. ಈಕಿ ವಿಶ್ವಾಸ ಮ್ಯಾಗ ನಿಂಬಿಕಾಯಿ ಹರಿದಿಟ್ಟಿನಿ, ಎಲ್ಲಿ ಮಾಲಕ್ ಬರೋಣ ಒದಸ್ತಾಳೋ ಏನು ಮಾಡ್ತಾಳೋ. ಅಲ್ಲೇ ಸಂಗವನ ಇರ್ಬೇಕು ಈಕಿ. ಎಷ್ಟು ಚಂದ ಬರ್ತಾಳ ನೋಡಿ, ಏನು ಬ್ಯಾನ್ ಇಲ್ಲ ಆಕಿಗೆ. ಯಾಕಂದ್ರೆ ಇಲ್ಲಿ ಮುಳ್ಳಾಗ ಕೈ ಹಾಕಿ ಹಾಕಿ ನಾ ಹರ್ಕೊಂಡು ಕೂತನಲ್ಲ.
ಅಯ್ಯಯ್ಯಯ್ಯ, ನಾ ನಾಕ ಹೇಳಿದ್ನಲ್ರಿ, ನೀವೇನು ಬಕೆಟ್ ತುಂಬಾ ಹರಿದಿಟ್ಟಿರಲ್ಲ.
ಅಲ್ಲ, ನೀನ್ ದಿನ ದಿನ ಬರ್ತೇನೆ, ಕುಂಡ್ರ ಚಳಕೊಂಡ್ರ ಮಾಲಕ್ ಬರೋ ಹೊತ್ತಾಗ್ಯದ, ಜಲ್ದಿ ಬಂದು ಒಯ್ಬೇಕನ್ನೋ ಖಬರ್ ಐತಿಲ್ಲ. ಏನ್ ನಾ ಬೆಳೆಸಿದ ಗಿಡಗಳದಾವ, ಏನ್ ನಾನು ಹೊಲ ಐತೆ? ಏ ನಿನ್ನ ಒಯ್ದು ಮುಂಜಾನೆ ಲಗುಟ್ ಬಾ, ಪಡ ಪಡ ಹರಿದು ಕೊಡ್ತಾನೆ ಅಂತೇಳಿ. ಹಿಡಿ ಉಡೇ ಒಡ್ ಉಡೇ ಒಡ್ ನೀ ಮೊದಲು ನೀನು ತಗೋ ಹಿಡಿ. ನಿನಗೆ ನೋಡಿಲಿ ಯಾವಾಗ ಬೇಕು ಅವಾಗ ಬಾ, ನಿನಗ ಎಂಥವು ಬೇಕು ಅಂಥವು ಹರಿದು ಕೊಡ್ತೀನ.
ಅಯ್ಯಯ್ಯ, ಸೈಡಿಗೆ ಹೋಗಾತತ್ರಿ.
ಇರ್ಲಿ, ಒಳಗೆ ಒಂದೊಂದು ಗುರಿ ತಪ್ತಿರ್ತಾವ, ಯಾಕೆ ಹಿಡಿಬೇಕು ನೀ?
ಹೋಗಿರಿ ಹೋಗಿರಿ.
ಈಗ ನಿನಗೆ ಹಸಿವು ಬೇಕಂದ್ರೆ ಹಸಿವು ಕೊಡ್ತೀನಿ, ಹಣ್ಣು ಬೇಕಂದ್ರೆ ಹಣ್ಣು ಕೊಡ್ತೀನಿ, ಬೇಡ ಒಣವು ಬೇಕಂದ್ರ ಅವು ಇರ್ತಾವ ನಮ್ಮಲ್ಲಿ, ಒಣವು ಕೊಡ್ತೀನಿ. ಇವು ಯಾವ ಬೇಡ ಒಂದು ಗಿಡನೇ ತಂದು ನಮ್ಮ ಬಚ್ಚಲ ಬಾಜುಕ್ ಹಚ್ಚಿ ಹೋಗಂದ್ರು ಹಚ್ಚಿ ಹೊಕ್ಕಿನಿ. ಹೊಟ್ಟೆ ಚಿಂತೆ ಮಾಡಬೇಡ. ನಿನಗೆ ಯಾವಾಗ ಹುಳಿ ಬಾಯಿ ಬೇಡ್ತೈತಿ ಈ ಕಡೆ ಹಾದಿ ತುಳಿನಿ, ನಿಂಬಿಕಾಯಿ ರೆಡಿ ಇರ್ತಾವ, ಹರಿದು ಕೊಡ್ಲಾಕ ನಾ ಗಟ್ಟಿದೀನಿ. ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ಬಂದು 10 ನಿಮಿಷ ಕೂತ್ ನನ್ನ ಕಾಯಿ ಎಲ್ಲ ನೀನು ಉಡಿಯೋದಾಗ ಹಾಕೋತಾನ ಒಂದು 4 ಮಾತು ಹೇಳಿ ಉಡಿಯ ಕಟ್ಕೊಂಡು ಹೋಗಿಬಿಡು.
ಅಲ್ರಿ, ಒಂದ್ ಕಾಯಿ ದಮ್ಮ ಒಂದ್ ಕಾಯಿ ಸಣ್ಣ ಹಿಂಗ್ಯಾಕದಾವ ಇವು?
ಓಹೋ, ಹಿಂಗ್ ವಿಚಾರ ಮಾಡಿದೆ ನೀ? ಅಗಿ ತಂದಿರ್ತೇವಲ್ಲ ನಾವು ಹಚ್ಬೇಕಂತ ಹೇಳಿ, ಒಂದೊಂದು ಕುನಿ ಗುಮ್ಮಾಗಿರ್ತಾವ, ಒಂದೊಂದು ಕುನಿ ಸಣ್ಣ ಆಗಿರ್ತಾವ. ಗುಮ್ಮಿಗೆ ಬಿದ್ದಿದ್ದ ಕುನಿಯಾಗ ಏನು ಬೇರೆ ಬಿಟ್ಟಿರ್ತೇವಲ್ಲ ಅವು ಕಾಯಿ ದಮ್ಮೆ ಆತಾವ. ಇನ್ನು ಮ್ಯಾಗ ಮ್ಯಾಗೆ ಏನು ಕುನಿ ಕೆದರಿರ್ತಾರಲ್ಲ ಇವರು ಕೆಲಸ ಮಾಡೋರು ನಮ್ಮಂಥವ್ರು, ಅಟ್ಟೆ ಕೈಲೇ ಕೆದರಿ ಹೋಗಿರ್ತಾರಲ್ಲ, ಅದ್ರಾಗ ಏನಾರ ಗಿಡ ಹಚ್ಚಿ ಬಂದೇವಂದ್ರ ಬೇರೆ ಎಲ್ಲ ಮ್ಯಾಗೆ ಇರ್ತಾವ, ಕಾಯಿ ಸಣ್ಣ ಹಿಡಿತಾವ. ಏನ್ ತಲೆ ಕೆಡ್ಸ್ಕೋಬೇಡ. ನಿನಗೆ ನೋಡಿಲಿ ಗುಮ್ಮಿಗೆ ಬಿದ್ದು ಗಿಡದ ಕಾಯಿ ಹರಿದು ಕೊಡ್ತೀನಿ, ಒಟ್ಟು ದಮ್ಮೆ ಬೇಕಿಲ್ಲ ನಿನಗೆ.
ದಮ್ಮನು ಆರ್ಸ್ಕೋತನ್ ತೋರ್ನ.
ಏ ಹರ್ಸು ಇನ್ನಿ ಉಡಿಯ ಹೊಟ್ ನೀ, ನಾ ಕೊಡ್ತೀನಿ.
ನೋಡ ಮಗ, ಕುಂದ್ ಕುಂಡ್ರಸ್ಬಿಟ್ರೆ ಕಾಯಿ ಹೆಂಗ್ ಒಗಿಲಿಕತ್ತಾನ ಉಡ್ಯಾದಾಗ.
ಹಿಡಿ ಹಿಡಿ ಉಡಿಯ ಹೊಡ್ ಪಟ್ನೆ, ಮಾಲಕ್ ಬಂದಂದ್ರ ಹೊಯ್ಕೋತ ನಿಂದಿರ್ತಾನ.
ಪಟ್ ಪಟ್ ಹಾಕ್.
ಒಗಿ ಮಗನ, ಒಗಿ ಒಗಿ ಒಗಿ, ಗುರಿ ತಪ್ಪಿಸಬೇಡ. ಒಗ್ಯಾದ ಒಗಿತಿ, ಗುರಿ ನೋಡೇ ಒಗಿ.
ಮಾಲಕ್ರನ್ರಿ, ಯಾವಾಗ ಬಂದ್ರಿ?
ನೀವ್ ಒಗಿಲಿಕತ್ತಿದ್ದಲ್ಲ.
ಏನಿಲ್ರಿ ಪಾಪ, ಬಾಳ ದಿಸಿಗೆ ಬಾಯಿ ಹುಳಿ ಬೇಡೈತೆ ಅಂದ್ರ ಅದಕ್ ನಮ್ಮ ಮಾಲಕ್ ದಿಲ್ದಾರ್ ಮನುಷ್ಯ ಅಂದ್ಯಾನ. ಊರಾಗ ಏನತ್ತಾರ್ರಿ ನಿಮ್ಗೆ ದೇವ್ರ ಅತ್ತಾರ ದೇವ್ರ. ಎಂತ ಮಾಲಕರ ಬಗ್ಗೆ ಮಾತಾಡ್ತೀವ? ನಮ್ಮ ಮಾಲಕ್ ಬೇಡದವ್ರಿಗೆ ಬೇಡಿದ್ ಕೊಟ್ಟಾನ, ನೀರ್ ಬೇಕಂದವ್ರಿಗೆ ನೆರಳು ಕೊಟ್ಟಾವ ನಮ್ಮ ಮಾಲಕ. ಎರಡ್ ಕಾಯಿ ಕೊಡ್ಲಾಕ್ ವಲ್ಲತಾನೇನವ?
ಹೌದೌದ್ರಿ.
ಹಾ, ನಾ ಹರಿದ್ ಕೊಡ್ತೀನಿ ನೀ ಬಾ ಅಂತೇಳಿ ನಿಮ್ಮ ಧೈರ್ಯದ ಮ್ಯಾಗೆ ಇಟ್ಟು ಕಾಯಿ ಹರಿದನ್ರಿ ನಾ.
ಅಲ್ಲ, ನನ್ನ ಬಗ್ಗೆ ಹಿಂಗ್ ಹೇಳ್ತಿ ಅಲ್ಲೇ ಊರಾಗ ನೀ.
ಹೌದ್ರಿ, ಹಂಗದ್ರಿ ನೀವು.
ಇನ್ನೊಂದ್ ನಾಲ್ಕು ಹೆಚ್ಚಿ ಹೊರದ್ ಕೊಡು ಆಕಿಗೆ.
ನೋಡ ನೋಡ ಸಂಗವನ ಏನ್ ಹೇಳಿದೆ, ನಮ್ಮ ಮಾಲಕ್ ದೇವ್ರಂತ ಮನುಷ್ಯ, ದಿಲ್ದಾರ್ ಮನುಷ್ಯ. ಒಂದೊಂದ ಬೇಡದ್ರೆ ಎಡೆಡ ಕೊಡ್ತಾನವ. ಬರೇ ಉಂಡ್ ಹೋಗಂದ್ರ ಅವ್ರ ಮನ್ಯಾಗ ಮಕ್ಕೊಂಡ್ ಬರೋ ಮಾಲಕ್ ಅದನವ. ಅಟ್ಟ ಮನಸ್ಸು ಸ್ವಚ್ಛ ಅದ ಒಂದು. ಅಂತ ಮಾಲಕ ಯಾರ ಹೆಸರು ಇಡ್ತಾರ? ತಗೋ, ನಿನಗೆ ಎಟ್ಟ ಬೇಕಟ್ಟ ಉಡಿಯ ತುಂಬ್ಕೊಂಡ್ ಹೋಗ್ನಿ. ಯಾಕ್ರಿ ಮಾಲಕ್ರ, ವೈನ್ರಿ ಆಕಿ?
ಏ ವೈ ವೈ, ಎಟ್ ಬೇಕಟ್ ವೈ.
ಆಯ್ತಾಯ್ತ್ರಿ ಮಲಕ್ರ, ಆರ್ಸೆ ಆರ್ಸೆ ತಗೋತೇನ್ರಿ ದಮ್ಮನವ್ರಿ.
ಏ ವೈ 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 ವೈ, ನೀ ಬೇಕಾದ್ರೆ ನಾಳೆ ಇನ್ನ ನಾಲ್ಕು ಮಂದಿ ಕರ್ಕೊಂಬಾ, ವೈ ವೈ.
ಹಾ ವೈರಿ ನೀವು, ಪೂರಾ ಹೊಲ ಅಳಗಾಲ ಆಗುತ್ತನ ಬಂದ್ ವೈರಿ ನೀವು. ನಮ್ಮ ಮಾಲಕ್ ಯಾಕತ್ ಕೇಳಂಗಿಲ್ಲ, ಹೌದಿಲ್ರಿ? ಅತ್ ದೊಡ್ಡ ಮನಸ್ಸು ಐತಿ ಅತ್ ನಮ್ಮ ಮಾಲಕನ ದೊಡ್ಡ ಮನಸ್ಸು ಐತಿ. ಆ ಹೆಂಡಿ ಬೆಳಿತಿದ್ದಲ್ರಿ, ಆ ಪಾರವನ್ ಕರ್ಕೊಂಡ ಪೇರುಕಾಯಿ ಹರಿದು ಕೊಡ್ಲಾಕ ಹೋಗ್ಯಾನ ನೋಡ್ರಿ. ಬ್ಯಾಡೋ ಮಾಲಕ್ರ ಮನಿಗೆ ಒಯ್ತೀನಿ, ಒಂದೇ ಗಿಡದಾಗ ಕಾಯಿ ಅದಾವು, ಅವ್ ಹರಿಬೇಡ, ಮಾಲಕ್ ಬೇಡ್ಯಾನ ಹೇಳ್ಯಾನ ತಿಳಿನಿ. ನೀ ಹೆಂಗ ನಿಂಬಿಕಾಯಿ ಕೊಟ್ಟೆಕಿಗೆ ನಾ ಪೇರುಕಾಯಿ ಕೊಡ್ತೀನಿ ಅಂತ ನನ್ನ ತಿಂಡಿ ಮೇಲೆ ನಿಮ್ ಗಿಡ ಜಾಡ್ಸಕ್ ಹೋಗ್ಯಾನ ನೋಡ್ರಿ ಅವ.
ಎಲ್ಲಿ ಅದ ನಾವು ಬೋಸ್ರಿ ಮಗ?
ಆ ಪೇರು ಗಿಡದ ಬಡ್ಡಿಗೆ ಅದ ನೋಡ್ರಿ.
ಬಾ.
ಹೋಗಿ ಜಾಡಸ್ರಿ ಅವನ್ ಮೊದಲು.
ಹಂಗ ಮನಿಗ್ ಹೋಗ್ಲಿ.
ಈಕಿನ ಕಳಿಸಿ ಬರ್ತೇನ್ರಿ ನಾ.
ನಾವ್ ಅಲ್ಲಿ ಮುಂದ.
ನೀವು ನಡ್ರಿ, ಆ ಮಗನ್ ಜಾಡಸ್ ನಡ್ರಿ, ಈಕಿನ ಒಯ್ದು ಹಾದಿಗೆ ಹಚ್ಚಿ ಬರ್ತೇನ.
ಏ ಸಂಗವ್ಗ ಹಾದಿ ಹಿಡ್ದೆ ಕರ್ಕೊಂಡ್ ಹೋಗಿ ಮತ್ತ ನಿಂಬಿ ಗಿಡದಾಗ ಒಯ್ದು ಗೀದಿ ಮುಳ್ಳುಗಳು ಸೇರಿಸ್ತಾವು.
ಏ ಇಲ್ರಿ, ಹಾದಿ ಹಿಡ್ದ ಕರ್ಕೊಂಡ್ ಹೋಗ್ತೀನ್ರಿ.
ಹಾ, ದಾಖಲೆ ವೈ.
ಹ್ಞೂ, ತುಂಬ್ಕೋ ತುಂಬ್ಕೋನಿ, ಅವನ್ ಏನ್ ಕೆಡ್ಸ್ಕೋಬೇಡ, ತುಂಬ್ಕೋನಿ. ನೀ ಚಂದ ಇರ್ಬೇಕು ನನಗ, ನೀ ನಕ್ಕೋತಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು. ತಗೋನಿ ತಗೋ, ಒಟ್ಟು ಉಡಿಯೋ ತುಂಬ್ಕೋನಿ. ನಿನಗೆ ಯಾವ ಬೇಕು ಎಂತಾವ್ ಬೇಕು ಅಂತಾವ್ ತಗೋನಿ. ಮಾಲಕನ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನಿನಗೆ ಯಾವಾಗ ಹುಳಿ ಬೇಡಂಗ ಅನಸ್ತದ ಸೀದಾ ಪಡಕ್ಕ ಬಂದ್ಬಿಡು. ನೀ ನಕ್ಕೋತಿರ್ಬೇಕು ನನಗ, ನೀ ಚಂದ ಇರ್ಬೇಕ. ಮಾರಿ ಗಂಟ್ ಹಾಕಿದ ಹೆಣ್ಮಕ್ಳ ಮಾರಿನೇ ನೋಡೋದಾಗೋದಿಲ್ಲ ನನಗ. ತಗೋನಿ, ಒಟ್ಟು ತುಂಬ್ಕೋ, ತುಂಬ್ಕೊಂಡು ಆರಾಮ್ ಹಾದಿ ಹಿಡ್ದು ಹೋಗ. ಆ ಮಗ ಗಿಡ ಜಾಡ್ಸಕ್ ಹೋಗ್ಯಾನ, ಒಂದ್ ಸ್ವಲ್ಪ ನೋಡಿ ಬರ್ತೀನಿ, ಹೊಡೆದಾಡ್ಗಿದ್ದಾರ ಅದಕ್ಕ.
ಬಾ ಪಾರೋ ಬಾ, ನಿನ್ನ ಪೇರು ಗಿಡದ ಒಯ್ದು ಪಟ್ಟಿಗೆ ಬಿಡ್ತೀನಿ. ನಿನಗೆ ಏಸ್ ಕಾಯಿ ಬೇಕು ಆ ಸರ್ಕೋ.
ಮತ್ ಮಾಲಕ್ ಬಂದಂದ್ರ ಹೆಂಗ ಹೋಪ?
ಅಲ್ಲ, ಅವನಿಗೆ ಯಾಕೆ ಅಂಜಲಕತ್ತಿದಿ? ಮಾಲಕಿಗೆ ಎಂದೋ ಮೂಲೆ ಕುಣ್ಸಿನ. ಈ ಪೇರು ಗಿಡದ ಮಾಲಕ್ ನಾನೇ ಇದ್ದಂಗ. ನಡಿ ನಡಿ, ನೀ ಏನೋ ಟೆನ್ಷನ್ ತಗೋಬೇಡ, ಬಾಯ್ಲಿ. ಈಗ ನೋಡು, ನಿನಗೆ ಯಾವ್ಯಾವ ಸೈಜಿನ್ ಬೇಕಲ್ಲ ಆ ಸೈಜಿನ್ ಹರ್ಕೋ. ಇಲ್ಲಿನದಾವ ಅಲ್ಲಿನದಾವ ಒಳಗ.
ನಾ ಯಾವಾಗ ಗಿಡ ಏರ್ಲಿ ಅಪ್ಪ, ನೀನ ಗಿಡ ಹತ್ತಿ ಜಾಡಸು, ನಾ ಹಾಕೊಂಡ್ ಹೊಕ್ಕಿನ ಬಿದ್ದದ್ದು.
ಏ ತಡಿ ತಡಿ ತಡಿ, ಮೊದಲು ಅವ ಎಲ್ಲ ನಾ ಕರ್ಕೊಂಬ, ಇಬ್ರು ಕೂಡಿ ಮೊದಲು ನನ್ನ ಜಾಡ್ಸಕತ್ತೀರಿ, ಆಮೇಲೆ ಗಿಡ ಜಾಡ್ಸಕತ್ತೀರಿ. ಏಲೇ ಇಬ್ರು ಕಳ್ಸ್ಬೇಕ್ರೆ ನಾವ್ನ ಯಾರಿಗಾರ ಅಳಗಾಲ ಹಚ್ಚಿತ್ತೀರಿ ಅಲೆ. ಅವ ನಿಂಬಿಕೆ ಹರಿದು ಕೊಡ್ತಾನ, ನೀ ಪೇರಿಕೆ ಹರಿದು ಕೊಡು. ನಂದೇನ್ ಅಳಗಾಲ ಹಚ್ಬೇಕತ್ತೀರಿ ಹೊಲ ತೋಟ ಮನಿ ಎಲ್ಲ. ಇಕ್ಕಿ ನೋಡಿ, ಇಕ್ಕಿ ಪೇರಿ ಗಿಡದ ಬಡ್ಡಿ ಹತ್ತಿಲ್ಲ, ಪೇರಿಕಾಯಿಗೆ ಬಂದಾಳ. ಪೇರಿಕಾಯಿಗೆ ಪೇರಿಕಾಯಿ ಬೇಕತ್ತಿಕ್ಕಿ, ಪೇರಿಕಾಯಿ ಮಾರಕಿ.
ಏ ಯಾಕ್ ಬಾಯ್ ಮಾಡ್ತೀರಿ ಸಾಕಾರಿ? ಮನ್ಯಾಗ ಹುಡುಗರು ಪೇರುಕ ಬೇಡಾತಿದ್ದು, ಎರಡ್ ಒಯ್ಬೇಕತ್ ಬಂದಿನಿ. ನಾ ಏನ್ ಬಾಳ್ ಒಯ್ತಿರ್ಕಿಲ್ಲ, ಚಂಚನ ಜಾಡ್ಸಿದ್ರು ಎನಿ ಶಾಟ ಒಯ್ತಿದ್ ನಾನ.
ಹಾ ಹಾ ರೀ, ಮೊದಲ್ ನನಗ್ ಕಂಡೀಷನ್ ಮಾಡ್ಕೊಂಡೆ ಒಳಗ್ ತಂದಾಳ್ರಿ ಆಕಿ.
ಏ ನಡ್ರಿ ನಡ್ರಿ ಬಾಡ್ಯಾರ ಮಕ್ಳೇ, ಅವ ಒಬ್ಬ ನಿಂಬಿಕೆ ಆತ, ಇವ ಒಬ್ಬ ಪೇರಿಕೆ ಆತ. ಅವನ ನಾನು ಹೊಲ ಎಲ್ಲ ಅಳಗಾಲ ಮಕ್ಳೇ, ಬಂದವ್ರಿಗೆಲ್ಲ ಕುಡ್ಲಿಕ್ಕೆ ನನಗೆ ನರುಟಿ ಇಟ್ರಿ ಇವತ್ತೇ. ನಡ್ರಿ ನಡ್ರಿ ನಡ್ರಿ, ಅವ್ನ್ ನಡ್ರಿ. ನಾನು
ಏ ಯವ್ವ, ಇದೇನ್ ಮನಿ ಮಠ ಬೆನ್ನ ಹತ್ತಿ ಬರ್ತತ್ ನೋಡ.
ಅವನ ನಾನು ಹೊಲ ನಾ ರೊಟ್ಟಿಗೆ ಇಟ್ಟಾರ ಮಕ್ಳು ಇಲ್ಲಿ.
ಹಾ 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 ಕಾಯಿ ಭಾಳ ಆಗ್ಯಾವು. ನನ್ನ ಹೆಂಡತಿ ಕರ್ಕೊಂಡ್ ಬಂದು ನಾನ ಜಾಡ್ಸ್ಕೊಂಡ್ ಒಯ್ದು ಬಿಡ್ಲೇನು ಕಾಯಿ? ಅವನವನ ನಮ್ಮ ಹೊಲ್ದಾಗ ಬಂದು ಮಂದೆಲ್ಲ ಜಾಡ್ಸ್ಕೊಂಡ್ ಒಯ್ಲಿಕತ್ತಾರ.